Kantara Chapter 1 cinema ಎರಡೇ ದಿನಕ್ಕೆ ಕಾಂತಾರಾಗೆ 100 ಕೋಟಿ ರೂಪಾಯಿ ಕಲೆಕ್ಷನ್ ಹರಿದು ಬಂದಿದೆ.
और अभी तो रुको, क्लाइमैक्स अभी बाकी।
ಸ್ಯಾಂಡಲ್ವುಡ್ನಲ್ಲಿ ಇತಿಹಾಸದಲ್ಲಿ ಕಾಂತಾರ ಚಾಪ್ಟರ್ 1 ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ಕಾಂತಾರಾಗೆ ಭರ್ಜರಿ ಓಪನಿಂಗ್ ಸಿಕ್ಕಿದ್ದು, ಬಿಡುಗಡೆ ದಿನವೇ ಭರ್ಜರಿ ಕಲೆಕ್ಷನ್ ಗಳಿಸಿದೆ ಈ ಸಿನಿಮಾ. ಮೂಲಗಳ ಪ್ರಕಾರ ಮೊದಲನೇ ದಿನವೇ ಬರೋಬ್ಬರಿ 80 ಕೋಟಿ ರೂಪಾಯಿ ಗಳಿಕೆ ಆಗಿರೋ ಮಾಹಿತಿ ಇದೆ. ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ. ನೋಡಿ, ಕಾಂತಾರ ಚಾಪ್ಟರ್ 1 ಕಮಾಲ್ಗೆ ಬಾಕ್ಸ್ ಆಫೀಸ್ ಧೂಳಿ ಪಟ, 100 ಕೋಟಿ ಕಲೆಕ್ಷನ್ ಎರಡೇ ದಿನಕ್ಕೆ. ಲೋಕಿ,
ಖಂಡಿತ ಮತ್ತು ದಾಖಲೆಯನ್ನು ಬರೆದಿರುವಂಥದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಮೊದಲ ದಿನದ ಅಂದರೆ ಫಸ್ಟ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಮೊದಲ ದಿನದ ಕಲೆಕ್ಷನ್ ವಿಚಾರ ನೋಡಿದ್ರೆ ಓವರ್ ಆಲ್ ದೇಶ ವಿದೇಶ ಮತ್ತು ಏನು ಪ್ರೀಮಿಯರ್ ಶೋ ಮತ್ತು ಮೊದಲ ದಿನದ ಕಲೆಕ್ಷನ್ ನೋಡಿದ್ರೆ 89 ಕೋಟಿಯನ್ನು ಗಳಿಕೆ ಮಾಡಿತ್ತು.
अभी मजा आएगा ना भिड़ो।
ಅದರಲ್ಲೂ ಭಾಳ ಮುಖ್ಯವಾಗಿ ಭಾರತದಲ್ಲಾದಂಥ ಕಲೆಕ್ಷನ್ ವಿಚಾರ ನೋಡಿದ್ರೆ 61.85 ಕೋಟಿಯನ್ನು ಕಲೆಕ್ಷನ್ ಮಾಡಿರುವಂಥ ಮೊದಲ ದಿನದಲ್ಲಿ. ಅದು ಭಾಷಾವಾರು ನೋಡೋದಾದ್ರೆ ಕನ್ನಡದಲ್ಲಿ 19.6 ಕೋಟಿ, ತೆಲುಗುನಲ್ಲಿ 13 ಕೋಟಿ, ತಮಿಳಿನಲ್ಲಿ 5.5 ಕೋಟಿ, ಹಿಂದಿನಲ್ಲಿ 18.05 ಕೋಟಿ, ಮಲಯಾಳಂನಲ್ಲಿ 5.25 ಕೋಟಿ. ಅಂದರೆ ಈ ವಿಚಾರದಲ್ಲಿ ನೋಡಿದ್ರೆ 61.85 ಕೋಟಿ ದೊಡ್ಡ ವಿಚಾರನೇ ಆಗಿರುತ್ತೆ. ಸೊ ಸೆಕೆಂಡ್ ಡೇ ನೋಡಿದ್ರೆ 41.65 ಕೋಟಿ. ಒಟ್ಟಾರೆ ಕಲೆಕ್ಷನ್ ಅಂತ ನೋಡೋದಾದ್ರೆ ಎರಡೇ ದಿನದಲ್ಲಿ 100 ಕೋಟಿ ಕ್ಲಬ್ಬನ್ನು ಕಾಂತಾರ ಚಾಪ್ಟರ್ 1 ಅನ್ನು ಸೇರಿರುವಂಥದ್ದು. ಸೊ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕನ್ನಡ ಸಿನಿಮಾ ಇತಿಹಾಸ ನೋಡಿದ್ರೆ 100 ಕೋಟಿ ಅನ್ನೋದು ಒಂದು ಭಾಳ ದೊಡ್ಡ ಅಥವಾ ದೂರದ ವಿಚಾರ ಆಗ್ತಿತ್ತು. ಅಂಥ ಸಂದರ್ಭದಲ್ಲಿ ಕಾಂತಾರ ಚಾಪ್ಟರ್ 1 ಎಲ್ಲವನ್ನು ಮೀರಿ ಒಂದು 100 ಕೋಟಿ ಕ್ಲಬ್ಬನ್ನು ಸೇರುವಂಥದ್ದು ದೊಡ್ಡ ವಿಚಾರನೇ ಹೌದು. ಸೊ ದೇಶದಾದ್ಯಂತ ಮತ್ತು ವಿದೇಶದಾದ್ಯಂತ ಈಗಲೂ ಕೂಡ ಬುಕ್ಕಿಂಗ್ ವಿಚಾರದಲ್ಲಿ ನೋಡಿದ್ರೆ ಗಂಟೆಗೆ 40,000ಕ್ಕೂ ಅಧಿಕ ಒಂದು ಸಂಖ್ಯೆಯಲ್ಲಿ ಬುಕ್ಕಿಂಗ್ಸ್ ಆಗ್ತಾ ಇರುವಂಥದ್ದು. ಸೊ ಇದೆಲ್ಲ ನೋಡಿದ್ರೆ ಇವತ್ತು ಮತ್ತು ನಾಳೆ ತುಂಬ ಮೇಜರ್ ಡೇ ಆಗಿರುತ್ತೆ. ಯಾಕಂದರೆ ಶನಿವಾರ ಮತ್ತು ಭಾನುವಾರ ಅನ್ನೋದು ವಿಚಾರ ನೋಡೋದಾದ್ರೆ ಕಲೆಕ್ಷನ್ ವಿಚಾರದಲ್ಲಿ ಅಥವಾ ಸಿನಿಮಾ ಟಿಕೆಟ್ ಬುಕ್ಕಿಂಗ್ ವಿಚಾರದಲ್ಲಿ ಯಾವಾಗಲೂ ಪೀಕ್ ಇರುತ್ತೆ. ಆ ಒಂದು ಲೆಕ್ಕಾಚಾರದಲ್ಲಿ ಕಾಂತಾರ ನಿನ್ನೆ 2 ದಿನದಲ್ಲಿ ಏನು ಕಲೆಕ್ಷನ್ ಮಾಡಿದೆ ಅದನ್ನು ಮೀರಿ ಇವತ್ತು ಮತ್ತು ನಾಳೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಟಿಕೆಟ್ ಬುಕ್ಕಿಂಗಲ್ಲಿ ಕಲೆಕ್ಷನ್ ವಿಚಾರದಲ್ಲಿ ದೊಡ್ಡ ಮಟ್ಟದ ಒಂದು ಸಾಧನೆ ಮಾಡುವ ಎಲ್ಲ ನಿರೀಕ್ಷೆಯನ್ನು ತೋರಿಸ್ತಾ ಇದೆ ಮಧು.
ಧನ್ಯವಾದ ಲೋಕೇಶ್ ನಿಮ್ಮ ಮಾಹಿತಿಗೆ.
खत्म, bye bye, tata, good bye, गया।